ಗೈಯಪ್ಪ ಕೂಡ್ಲೂರು. ಅದಾದ ನಂತರ ಶಿವಪುತ್ರಯ್ಯ ಎಲೆ ಸಿರುಗುಂಪಿ ಮಠ.
ನಮ್ಮ ಲಕ್ಷ್ಮಣ್ ರೇವಡಿಯವರು ಹೇಳಿದ ಹಾಗೆ ಇದು ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಏನು ಚಿಕ್ಕಶಿವನಗುತ್ತಿ ಕೆರೆ ಹಿನ್ನೀರಿನಿಂದ ಇವತ್ತು ಮುಳುಗಡೆ ಆಗಿರುವಂಥ ಪ್ರದೇಶ. ಇದಕ್ಕೆ ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಇಲ್ಲಿ ಮುಳುಗಡೆ ಪ್ರದೇಶ ಅಂತ ಘೋಷಣೆ ಮಾಡಿ ಇವತ್ತು ಇಲ್ಲಿ ಸ್ಥಳಾಂತರ ಮಾಡಿ ತಮಗ ಇಲ್ಲಿ ಮನೆ ಕಟ್ಟಿಕೊಡುವಂಥ ವ್ಯವಸ್ಥೆ, ನಿವೇಶನವನ್ನು ನೀಡುವಂಥ ವ್ಯವಸ್ಥೆ ಇವತ್ತು ಆಗ್ಬೇಕಾಗಿತ್ತು. ಬಹುತೇಕ ಅನಿವಾರ್ಯ ಕಾರಣದಿಂದ ಕೆಲವಷ್ಟು ಕಾನೂನು ತೊಡಕುಗಳಿದ್ದು, ಕೆಲವಷ್ಟು ಉದ್ದೇಶಪೂರ್ವಕವಾಗಿ ಕೂಡ. ಯಾಕಂದ್ರೆ ಕಳೆದ ಬಾರಿ ನಾನು ಎರಡ್ ಸಾವಿರ ಹದಿನೇ ಹದಿನೇಳು ಹದಿನೆಂಟರಲ್ಲಿ ನಾನು ಶಾಸಕನಿದ್ದಾಗ ಸಾಂಕೇತಿಕವಾಗಿ ನಾವು ಹಕ್ಕುಪತ್ರವನ್ನ ವಿತರಣೆ ಮಾಡೇ ಹೋಗಿದ್ದೆ ಅವತ್ತು ಕೂಡ. ಆದರೆ ಅನಿವಾರ್ಯವಾಗಿ ಮುಂದೆ ಇದೇ ಜಾಗದಲ್ಲೇ ನಮ್ಮ ಸುಭಾಷ್ ಸಂಪಗಾವಿ ತಹಸೀಲ್ದಾರ್ ಇದ್ರು. ನಾನು, ಅವರು, ಎಲ್ಲ ಅಧಿಕಾರಿಗಳು ಬಂದು ಹಕ್ಕುಪತ್ರಗಳನ್ನ ಹಂಚಿದ್ವಿ ನಾವು. ಹ್ಮ್ ಚೋರಗಸ್ತಿ ಇದ್ರ ಹದಿನೆಂಟರ ನಾನು ಕೊಟ್ಟಂತ ಹಕ್ಕುಪತ್ರ ವಿತರಣೆ ಮಾಡಿಸ್ತಿಲ್ಲ, ಅದು ತಮಗೆ ಗೊತ್ತಿರುವಂತಹ ವಿಷಯ. ಈಗಾಗಲೇ ಎರಡ್ನೂರ ಇಪ್ಪತ್ನಾಲ್ಕು ಹಕ್ಕುಪತ್ರಗಳನ್ನು ನಾವು ಇವತ್ತು ವಿತರಣೆ ಮಾಡ್ತಾ ಇದ್ವಿ. ಇದು ಕೂಡ ತಾವು ಸಾಂಕೇತಿಕವಾಗಿ ಕೊಟ್ಟು ಹೋಗ್ತೀವಿ ಅನ್ನೋ ಭಾವನೆ ಬೇಡ. ಅಧಿಕೃತವಾಗಿ ನಿಮ್ಮ ಹಕ್ಕುಪತ್ರಗಳನ್ನ ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಈ ಹಕ್ಕುಪತ್ರಗಳನ್ನ ಇನ್ಯಾರು ನಿಲ್ಲಿಸಕ್ಕಾಗೋದಿಲ್ಲ ನಿಮ್ಗೆ. ಈ ಹಕ್ಕುಪತ್ರಗಳನ್ನ ಅಧಿಕೃತವಾಗಿ ಇವತ್ತು ಸಾಂಕೇತಿಕವಾಗಿ ನಾನು ಹನ್ನೊಂದು ಕೊಟ್ಟಿದ್ದೀನಿ. ನೀವು ನಾಳೆ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗಂಗಾಧರ ಅವರು ಕೂಡಿ ಊರಿಗೆ ಬರ್ತಾರೆ. ಊರಿಗೆ ಹೋಗಿ ಸ್ವತಃ ಫಲಾನುಭವಿಗಳ ಯಾರು ನಿವೇಶನ ಹಕ್ಕುಪತ್ರ ಅದಾವ ನಿಮ್ಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಾರ. ರಿಜಿಸ್ಟರ್ ಒಳಗೆ ನಿಮ್ಮನ್ನ ಸೈನು ತಗೊಂತಾರ. ಅಂದ್ರೆ ಅಧಿಕೃತವಾಗಿ ನಿಮ್ಮ ಹಕ್ಕುಪತ್ರಗಳನ್ನು ತಂದಿದೀವಿ ನಾವು. ಈಗ ಎರಡ್ನೂರ ಇಪ್ಪತ್ನಾಲ್ಕು ನಮ್ಮ ಹತ್ರ ರೆಡಿ ಅದಾವ, ಮತ್ತೆ ಅರ್ಧ ಮುರ್ಧ ತಂದು ಕೊಟ್ಟು ಹೋಗ್ಯಾರ ಅಂತ ಅನ್ಬಾಡ್ರಿ. ಪೂರಾ ಕೊಡೋದಕ್ಕೆ ಬಂದಿದ್ವಿ, ಕೊಡಿಸೋದಕ್ಕೆ ನಾವು ನಿಂತಿದ್ದೀವಿ.
ಮತ್ತೆ ಫೋಟೋ ಅವೆಲ್ಲ ಮಾಹಿತಿಗಳದಾವ, ಅವನ್ನೆಲ್ಲ ತಾವು ಕೊಡುವಂತ ಕೆಲಸ ಅಭಿವೃದ್ಧಿ ಅಧಿಕಾರಿ ಮತ್ತು ಕಂದಾಯ ಇಲಾಖೆಯವರು ಆ ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಕೊಟ್ಟ ನಂತರ ಮನಿ ಕಟ್ಸು ಹೆಂಗ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗೈತಿ. ಅದಕ್ಕ ಇನ್ನೂ ಒಂದು ಖುಷಿ ವಿಷಯ ಅಂದ್ರ ಬಂದ್ರ, ನಿನ್ನೆ ಹೈ ನಾವು ಹೈಕೋರ್ಟ್ಗೆ ಹೋಗಿದ್ವಿ. ಅದನ್ನು ಸರ್ಕಾರದವ್ರು ಕೊಟ್ಟಂತ ಪರಿಹಾರಧನ ಕಡಿಮೆ ಐತಿ, ಹೆಚ್ಚಿನ ದುಡ್ಡು ಕೊಡ್ಬೇಕು ಅಂತ ಹೇಳಿ ಹೋಗಿದ್ವಿ. ಅದು ನಿನ್ನೆ ಹೈಕೋರ್ಟ್ನೊಳಗೆ ಆದೇಶ ಆಗೈತಿ. ಎರಡು ಆದೇಶ ಆಗ್ಯಾವು. ಆದೇಶ ಪ್ರತಿ ಮೋಸ್ಟ್ಲಿ ಸೋಮವಾರ ದಿವಸ ಸಿಗ್ಬೋದು ನಮಗ. ಆದೇಶ ಪ್ರತಿ ಸಿಕ್ಕ ನಂತರ ಶಾಸಕರಿಗೆ ಹೋಗಿ ಎಲ್ಲ ಇನ್ನೊಂದ್ಸರಿ ಖುಷಿಯಿಂದ ಎಲ್ಲರೂ ಕೂಡ್ಕೊಂಡು ಸನ್ಮಾನ ಮಾಡೋಣ ತಿಳ್ಕೊಂತ ಈ ಕಾರ್ಯಕ್ರಮ ಒಳಗ ಎರಡು ಮಾ- ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ.